Agni, forever on fire.
Siddaramaiah ನವರು ಬರೀ ಯಾವುದೋ ಒಂದು ಉದ್ದೇಶ ಇಟ್ಕೊಂಡೇ ದೆಹಲಿಗೆ ಹೋಗಿಲ್ಲ, ಅನೇಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಅಹಿಂದ ಸಮಾವೇಶ ನಡೆಸೋದ್ರ ಬಗ್ಗೆ, ಇನ್ನೊಂದು ಕಡೆ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ಯೋಜನೆಗಳು, ಅದರ ವಿಳಂಬ, ಕೃಷಿ ಸಾಲ ಎಲ್ಲವುಗಳ ಬಗ್ಗೆ ಒಂದು ಕಡೆ ಮಾತಾಡಿದ್ದಾರೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರನ್ನು ಕೂಡ ಸಿ ಎಂ Siddaramaiah ಅವರು ಭೇಟಿ ಮಾಡಿದ್ದಾರೆ. ಪ್ರಿಯಾಂಕಾ ಗಾಂಧಿ ಗೆದ್ದಿರುವುದಕ್ಕೆ Siddaramaiah ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. ಇದೇ ವೇಳೆ ಕೈ ನಾಯಕ ರಾಹುಲ್ ಗಾಂಧಿ ಅವರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಮೂರು ಕ್ಷೇತ್ರಗಳ ಗೆಲುವಿನ ಬಗ್ಗೆ ರಾಹುಲ್ ಗಾಂಧಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮುಡಾ, ವಾಲ್ಮೀಕಿ ಈ ಪ್ರಕರಣಗಳ ಬಗ್ಗೆ ಅವರು ಜೋರಾಗಿ ಮಾತಾಡ್ತಾ ಇದ್ದಾರಲ್ಲ, ಇದೇನು ನಡೆದಿಲ್ಲ, ಇದ್ಯಾವುದು ವರ್ಕ್ ಆಗಿಲ್ಲ, ಸುಮ್ಮನೆ ಆಗ ಎರಡು ವಿಚಾರಗಳೀಗ ಮೂಲೆಗೆ ಸರಿದುಬಿಟ್ಟಿದೆ. ಅದು ಸರ್ಕಾರ ಸುಭದ್ರವಾಗಿದೆ, ಸರ್ಕಾರ ಸೇಫ್ ಅಂಡ್ ಸ್ಟ್ರಾಂಗ್, ಸರ್ಕಾರ ಸುರಕ್ಷಿತವಾಗಿಯೂ ಇದೆ, ಸುಭದ್ರವಾಗಿಯೂ ಇದೆ, ಈ ಮೆಸೇಜ್ ಕೂಡ ಕೊಟ್ಟಿದ್ದಾರಲ್ಲಿ. ಪ್ರತಿಪಕ್ಷಗಳ ನಾಯಕರುಗಳ ಯಾರ್ಯಾರಿದ್ದಾರೋ ಅವ್ರು ಬಾಯಿ ಮುಚ್ಚಿಸಿದ್ದೇವೆ ನಾವು. ಚುನಾವಣೆಗೆ ಮಾತ್ರ ಬರೀ ಎಲೆಕ್ಷನ್ ವಿಚಾರಕ್ಕಿಂತ ಗಿಮಿಕ್ಗಳನ್ನು ಮಾಡಿಕೊಂಡು ಹೆಚ್ಚೆಚ್ಚು ಆರೋಪವನ್ನು ಬಿ ಜೆ ಪಿಯವರು ಮಾಡಿದ್ರು. ಆದರೆ ಈಗ ಅವರು ಕೂಡ ಸುಮ್ಮನಾಗಿದ್ದಾರೆ ಅಂತ ಸಿ ಎಂ ಮಾಹಿತಿ ಕೊಟ್ಟಿದ್ದಾರೆ.